ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿಡನಾದರದಿ ಕೇಳುವುದು. ತಂತು ಪಟದಂದದಲ್ಲಿ ಲಕುಮೀಕಾಂತ ಪಂಚಾತ್ಮಕ ನೆನೆಸಿ ವಸುಕಂತು ಹರ ರವಿ ಕರ್ತೃಗಳೊಳಗಿದ್ದನ ಭರತ ತನ್ನ ಚಿಂತಿಸುವ ಸಂತರನ ಗುರು ಮಧ್ವಾಂತರಾತ್ಮಕ ಸಂತೈಸುವನು ಸಂತತ ಅಖಿಲಾರ್ಥಗಳ ಪಾಲಿಸೀಹ ಪರಂಗಳಲಿ. 14ನೆಯ ಸಂಧಿ ಪಿತೃಗಣ ಸಂಧಿಯನ್ನು ನೋಡ್ತಾ ಇದ್ದೇವೆ. ಮೂರು ಪದ್ಯಗಳ ಚಿಂತನೆಯನ್ನು ಈಗ ಮಾಡಿದ್ದೇವೆ ನಾವು ಈ ಹಿಂದೆ. ನಾಲ್ಕನೆಯ ಪದ್ಯ ತಂತು ಪಟದಂದದಲ್ಲಿ ಲಕುಮೀಕಾಂತ ಲಕ್ಷ್ಮೀಪತಿ ಪಂಚಾತ್ಮಕ ನೆನೆಸಿ. ಪಂಚಾತ್ಮಕ ಅಂದರೆ ಇದೇ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಅನ್ನತಕ್ಕಂತಹ ಐದು ರೂಪದಿಂದ ವಸು, ರುದ್ರ, ಆದಿತ್ಯ ಮತ್ತು ಕರ್ತ ಇವರಲ್ಲಿ ತಾನು ವ್ಯಾಪಿಸಿದ್ದಾನೆ. ಯಾವ ರೀತಿಯಾಗಿದ್ದಾನೆ ಅಂದರೆ ತಂತು ಪಟದಂದದಲ್ಲಿ ಅಂತಾರೆ. ವಸ್ತ್ರದಲ್ಲಿ ದಾರಗಳು ಹಾಸುಹಕ್ಕಾಗಿ ನಿಂತಂತೆ, ಅಡ್ಡ ಉದ್ದ ಹಾಸುಹಕ್ಕಾಗಿ ಹೇಗೆ ದಾರಗಳು ಹೆಣೆದುಕೊಂಡಿವೆಯೋ ಹಾಗೆ ಭಗವಂತ ಈ ಸಮಯದಲ್ಲಿ ಆ ಪಿತೃದೇವತೆಗಳಾಗಿರತಕ್ಕಂತಹ ರುದ್ರ, ವಸು, ಆದಿತ್ಯ ಗಣಗಳು, ಶ್ರಾದ್ದಕರ್ತನಾಗಿರತಕ್ಕಂತಹ ಯಜಮಾನ ಎಲ್ಲರಲ್ಲಿಯೂ ಕೂಡ ತಾನು ಸಮಗ್ರ ವ್ಯಾಪಿಸಿದ್ದಾನೆ. ಕಣ ಕಣಗಳಲ್ಲಿ ವ್ಯಾಪಿಸಿ ಐದು ರೂಪದಿಂದ ಇದ್ದಾನೆ. ಹೀಗೆ ಯಾರು ಚಿಂತನೆಯನ್ನು ಮಾಡ್ತಾರೋ ಅಂತಹ ಸಂತರ, ಸಜ್ಜನರ, ಯಾರು ಭಗವಂತನ ಸ್ಮರಣೆ ಮಾಡುತ್ತಾ ಇದ್ದಾರೋ ಅವರು ಸಂತರು, ಭಗವದ್ಭಕ್ತರು, ಸಜ್ಜನರು. ಅಂಥವರನ್ನು ಮಧ್ವಾಂತರ್ಗತನಾಗಿರತಕ್ಕಂತಹ ಈ ನಾರಾಯಣ ಸಂತೈಸ್ತಾನೆ, ರಕ್ಷಣೆಯನ್ನು ಮಾಡ್ತಾನೆ. ರಕ್ಷಣೆ ಮಾಡುವುದರ ಜೊತೆಯಲ್ಲಿ ಅಖಿಲಾರ್ಥಗಳ ಸಂತತ ಪಾಲಿಸಿ ಸಕಲ ಇಷ್ಟಾರ್ಥಗಳನ್ನು ಕೊಡ್ತಾನೆ. ಯಾವಾಗೋ ಅಲ್ಲ, ಇಹದಲ್ಲಿ ಪರದಲ್ಲಿ ಎರಡು ಕಡೆಯಲ್ಲಿಯೂ ಕೂಡ ಐಹಿಕ ಫಲ, ಪಾರತ್ರಿಕ ಫಲ. ಬರೀ ಪಾರತ್ರಿಕ ಅಲ್ಲ, ಬರೀ ಐಹಿಕ ಅಲ್ಲ, ಐಹಿಕ ಪಾರತ್ರಿಕ ಎರಡು ಥರದ ಫಲಗಳನ್ನು ಕೂಡ ಕೊಟ್ಟು ಸಂತೈಸ್ತಾನೆ ಎನ್ನುವುದಾಗಿ ಧೈರ್ಯವನ್ನು ಕೊಡ್ತಾರೆ. ಶ್ರಾದ್ದ ಮಾಡುವ ಕರ್ತ ಅವನು ಕೂಡ ಈ ಅನುಸಂಧಾನದಿಂದ ಮಾಡಬೇಕು. ಭಗವಂತ ನನ್ನಲ್ಲಿಯೂ ಕೂಡ ತಾನು ಅನಿರುದ್ಧ ನಾಮಕನಾಗಿದ್ದು ತಾನೇ ಈ ಕಾರ್ಯವನ್ನು ಮಾಡಿಸ್ತಾ ಇದ್ದಾನೆ ಅನ್ನುವ ಅಹಂಕಾರ ಕಳಕೊಂಡು ಮಾಡುವ ಪಿತೃಕಾರ್ಯವನ್ನು ಮಾಡಬೇಕು. ಕರ್ತೃಗಳೊಳಿದ್ದು ಅಂತ ಅನ್ನೋದಕ್ಕೋಸ್ಕರವಾಗಿ ಕರ್ತೃವಾಗಿರತಕ್ಕಂತಹ ಶ್ರಾದ್ದಕರ್ತ ಅವನು ಕೂಡ ಈ ಅನುಸಂಧಾನ ಮಾಡಬೇಕು. ಪಿತೃಪಿತಾಮಹ ಪ್ರಪಿತಾಮಹರಲ್ಲಿ ತಾನು ವಸುರುದ್ರ ಆದಿತ್ಯ ಗಣಗಳ ಅಂತರ್ಯಾಮಿಯಾಗಿ 96 93 ರೂಪದಿಂದ ತನ್ನ ಸೇವೆಯನ್ನು ಸ್ವೀಕರಿಸ್ತಾ ಇದ್ದಾನೆ, ನನ್ನಲ್ಲಿದ್ದು ತಾನೇ ಸೇವೆ ಮಾಡುತ್ತಾ ಇದ್ದಾನೆ ಅನ್ನುವ ಅನುಸಂಧಾನ ಕರ್ತಾನಿಗೂ ಇರಬೇಕು. ನನ್ನಲ್ಲಿದ್ದು ಪೂಜೆ ಮಾಡುತ್ತಾ ಇದ್ದಾನೆ, ಅಲ್ಲಿ ನಿಂತು ಮಾಡುವ ಸಮಾರಾಧನೆಯನ್ನು ಸ್ವೀಕಾರ ಮಾಡುತ್ತಾ ಇದ್ದಾನೆ ಅನ್ನತಕ್ಕಂತಹ ಅನುಸಂಧಾನ ಕರ್ತಾನಿಗೆ ಅವಶ್ಯವಾಗಿರಬೇಕು. ಈ ಅನುಸಂಧಾನ ಇಲ್ಲದೆ ಮಾಡಿದ ಆ ಕಾರ್ಯ ಸಂಪೂರ್ಣ ಭಗವಂತನ ಪ್ರೀತಿಗೆ ಕಾರಣವಾಗಲ್ಲ ಅನ್ನುವ ರೀತಿಯಲ್ಲಿ ಆ ಅನುಸಂಧಾನವನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ ಅನ್ನತಕ್ಕಂತಹ ಈ ರೂಪಗಳಿಂದ ಭಗವಂತ ವ್ಯಾಪಿಸಿದ್ದಾನೆ ಸರ್ವತ್ರ ಅಂತ ಹೇಳಿದರು. ಭಗವಂತನ ನಾಮನಿರ್ವಚನವನ್ನು ನಾವಿಲ್ಲಿ ಅವಶ್ಯವಾಗಿ ತಿಳಿಯಬೇಕು. ಭಗವಂತ ಅನಿರುದ್ಧ ಯಾಕೆ, ಪ್ರದ್ಯುಮ್ನ ಯಾಕೆ, ಸಂಕರ್ಷಣ ಅಂದರೆ ಏನರ್ಥ, ವಾಸುದೇವ ಶಬ್ದದ ಅರ್ಥ ಏನು, ಇದೆಲ್ಲ ಸ್ವಲ್ಪ ಅವಶ್ಯವಾಗಿ ತಿಳಿಯಬೇಕಾದದ್ದು. ಅನಿರುದ್ಧ ಅಂತ ಭಗವಂತನಿಗೆ ಹೆಸರು ಯಾಕೆ ಅಂದರೆ ನ ನಿರುದ್ಧ ಅನಿರುದ್ಧ ಅಂತ. ನಿರುದ್ಧ, ನಾವೆಲ್ಲ ನಿರುದ್ಧರು. ಯಾವುದನ್ನೇ ಮಾಡಬೇಕು ಅಂತ ಹೊರಟಾಗ ಯಾರೋ ಅದನ್ನು ವಿರೋಧಿಸ್ತಾರೆ, ಏನೋ ಅಡೆತಡೆಗಳು ಬರ್ತದೆ, ಎಂಥದ್ದೋ ಒಂದು ವಿಘ್ನ ಬರ್ತದೆ.
ಪ್ರತಿಹತಿ, ಯಾವುದೇ ಕಾರ್ಯದಲ್ಲಿ ನಿರ್ವಿಘ್ನವಾಗಿ ಸಾಂಗವಾಗಿ ಆ ಕಾರ್ಯವನ್ನು ಮಾಡ್ತೇವೆ ಅಂತಿಲ್ಲ, 108 ಥರದ ವಿಘ್ನಗಳು ಬರ್ತವೆ. ಆದರೆ ಭಗವಂತ ಹೇಗಿದ್ದಾನೆ ಅಂದರೆ ಅವನು ಅಪ್ರತಿಹತ ಗತಿ, ಅವನ ಗತಿಗೆ ಪ್ರತಿಹತಿನೇ ಇಲ್ಲ, ವಿರೋಧಿಸುವವರೇ ಇಲ್ಲ, ವಿಘ್ನ ಅನ್ನೋದಿಲ್ಲ, ನಿರಂತರವಾದ ಇಂತಹ ತನ್ನ ಗತಿಯನ್ನು ಹೊಂದಿರ್ತಾನೆ. ಆದ್ದರಿಂದ ಅವನನ್ನು ಅನಿರುದ್ಧ ಅನಿರುದ್ಧ ಅಂತ ಶಾಸ್ತ್ರಕಾರರು ಕರೆಯುತ್ತಾರೆ. ಅಲ್ಲದೆ ಅನ ಅಂದರೆ ಅನಚೇಷ್ಟಾಯಾಮ್ ಅಂತ, ಇಡೀ ಪ್ರಪಂಚದ ಸಮಸ್ತ ಚೇತನರ ಚೇಷ್ಟೆಗಳನ್ನು ಮಾಡಿಸತಕ್ಕಂತಹ ಮುಖ್ಯ ಪ್ರಾಣನನ್ನು ಅನ ಅಂತ ಕರೀತಾರೆ ಶಾಸ್ತ್ರಕಾರರು. ಇಂತಹ ಮುಖ್ಯ ಪ್ರಾಣನನ್ನು ಇಂತಹ ಜೀವೋತ್ತಮ ಅಂತ ಉಪಾಸನೆ ಮಾಡತಕ್ಕಂತಹ ಚೇತನರಿದ್ದಾರೆ, ಅವರನ್ನು ಅನಿಗಳು ಅಂತ ಕರೀತಾರೆ. ಅನ ಅಂದರೆ ಮುಖ್ಯ ಪ್ರಾಣ. ಅಂತಹ ಮುಖ್ಯ ಪ್ರಾಣನ ಉಪಾಸನೆ ಮಾಡತಕ್ಕಂಥವರು ಅನಿಗಳು. ಅಂಥವರ ಮುಖ್ಯ ಪ್ರಾಣಾಂತರ್ಗತನಾದ ಭಗವಂತನನ್ನು ಉಪಾಸನೆ ಮಾಡತಕ್ಕಂತಹ ಭಗವದ್ಭಕ್ತರೇನಿದ್ದಾರೆ, ಅಂತಹ ಭಕ್ತರ ಭಕ್ತಿಗೆ ವೃದ್ಧ ಕಟ್ಟಲ್ಪಟ್ಟವ. ಅನಿನಃ ಅಂದರೆ ಪ್ರಾಣೋಪಾಸಕಾಹ. ಅಂತಹ ಪ್ರಾಣೋಪಾಸಕರಾದ ಭಕ್ತಿಯಿಂದ ಅವನು ಕಟ್ಟಲ್ಪಟ್ಟಿದ್ದಾನೆ. ಕಾರಣ ಅವನನ್ನು ಅನಿರುದ್ಧ ಅಂತ ಕರೆಯುತ್ತಾರೆ ಅಂತ ಎರಡನೇ ನಿರ್ವಚನವನ್ನು ಶಾಸ್ತ್ರಕಾರರು ಹೇಳ್ತಾರೆ. ಅದೇ ರೀತಿ ಅನಿನಃ ಅಂದರೆ ಇಂತಹ ಮುಖ್ಯ ಪ್ರಾಣನ ಉಪಾಸಕರಾಗಿ ಸಂಸಾರದಲ್ಲಿ ಯಾರಿದ್ದಾರಲ್ಲ ಅಂತಹವರ ಋತ್, ಋತ್ ಅಂದರೆ ರೋದನ, ದುಃಖ, ರುಧಿರ್ ಅಶ್ರು ವಿಮೋಚನೆ ಅಂತಲೇ ಕ್ರಿಯಾಪದ. ಅವರ ದುಃಖಗಳು ಮುಖ್ಯ ಪ್ರಾಣೋಪಾಸಕರಾಗಿ ಸಂಸಾರಾವಸ್ಥೆಯಲ್ಲಿರತಕ್ಕಂತಹ ಮುಖ್ಯ ಪ್ರಾಣ ಭಕ್ತರೇನಿದ್ದಾರೆ ಅವರ ದುಃಖವನ್ನು ಋತ್ ಹಂತಿ, ಅವರ ದುಃಖವನ್ನು ಪರಿಹಾರ ಮಾಡ್ತಾನೆ. ಆದ್ದರಿಂದ ಅವನನ್ನು ಅನಿರುದ್ಧ ಅನಿರುದ್ಧ ಅಂತ ಕರೆಯುತ್ತಾರೆ. ವಿಶೇಷವಾಗಿ ಮುಖ್ಯ ಪ್ರಾಣಾಂತರ್ಗತ ಭಗವಂತನ ಉಪಾಸನೆ ಭಗವಂತಿಗೆ ಅತ್ಯಂತ ಪ್ರಿಯವಾದದ್ದು. ಅಂತಹ ಉಪಾಸನೆ ಮಾಡುವವರ ದುಃಖಗಳನ್ನು ಪರಿಹಾರ ಮಾಡುವವ ಅಂತ ಅನಿರುದ್ಧ ಶಬ್ದದ ಅರ್ಥವನ್ನು ಶಾಸ್ತ್ರಕಾರರು ಬಿಡಿಸಿ ಹೇಳ್ತಾರೆ. ಅದೇ ರೀತಿ ಪ್ರದ್ಯುಮ್ನ, ಎರಡನೆಯ ಭಗವಂತನ ನಾಮ ಪ್ರದ್ಯುಮ್ನ, ಪಿತಾಮಹನ ಅಂತರ್ಯಾಮಿಯಾದ ರೂಪ ಇದು. ಈ ಪ್ರದ್ಯುಮ್ನ, ದ್ಯುಮ್ನ ಅಂದರೆ ಬೆಳಕು, ಕಾಂತಿ.
ಯಾವ ಬೆಳಕದು ಅಂದರೆ ಜ್ಞಾನದ ಬೆಳಕು, ಆನಂದದ ಬೆಳಕು. ಇಂತಹ ಜ್ಞಾನಾನಂದಗಳ ಬೆಳಕು ಅದು ಸಾಮಾನ್ಯವಾದದಲ್ಲ, ಪ್ರಕರ್ಷವಾದ ಜ್ಞಾನಾನಂದಾದಿಗಳ ಬೆಳಕು ಯಾವನಲ್ಲಿ ಉಂಟೋ ಅವನು ಪ್ರದ್ಯುಮ್ನ, ಪ್ರದ್ಯುಮ್ನ ಅಂತ ಕರೆಸಿಕೊಳ್ಳಲ್ಪಡ್ತಾನೆ. ಜ್ಞಾನ, ಆನಂದ, ಏತೈಹಿ ಪ್ರ ಅಂದರೆ ಪೂರ್ಣ, ಪೂರ್ಣವಾದ ಜ್ಞಾನಾನಂದಿಗಳ ಬೆಳಕು, ಕಾಂತಿ ಸ್ವರೂಪನಾಗಿದ್ದಾನೆ, ತೇಜೋಮಯನಾಗಿದ್ದಾನೆ ಭಗವಂತ. ಅದು ಯಾವ ತೇಜಸ್ಸು ಅಂದರೆ ಜ್ಞಾನಾನಂದಾದಿಗಳ ತೇಜಸ್ಸು. ಅದರಿಂದ ಭಗವಂತನನ್ನು ಪ್ರದ್ಯುಮ್ನ ಪ್ರದ್ಯುಮ್ನ ಅಂತ ಕರೆಯುತ್ತಾರೆ. ಮೂರನೆಯ ರೂಪ ಸಂಕರ್ಷಣ. ಯಾಕೆ ಭಗವಂತನನ್ನು ಸಂಕರ್ಷಣ ಅಂತ ಕರೆಯುತ್ತಾರೆ ಅಂದರೆ ಸಂಸಾರಾತ್ ಕರ್ಷತಿ ಇತಿ ಸಂಕರ್ಷಣ. ಸಂಕರ್ಷಣ, ಕರ್ಷಣ ಅಂದರೆ ಸೆಳೆಯೋದು, ಸೆಳೆಯೋದು. ಸಂ ಚೆನ್ನಾಗಿ ಸೆಳೀತಾನವನು. ಸಂ ಚೆನ್ನಾಗಿ ಸೆಳೆಯೋದು ಅಂದರೆ ಸಂ ಅಂದರೆ ಸಂಸಾರದಿಂದ, ಸಂಸಾರದಲ್ಲಿ ಆಸಕ್ತರಾಗಿ ಯಾರು ಭಗವಂತನನ್ನು ಉಪಾಸನೆ ಮಾಡುತ್ತಾ ಇದ್ದಾರೋ ಅಂಥವರನ್ನು ಸಂಸಾರದಿಂದ ಸೆಳೆದು ಉತ್ತಮವಾಗಿರತಕ್ಕಂತಹ ಮೋಕ್ಷಗತಿಯನ್ನು ಕೊಡತಕ್ಕಂಥವ ಅಂತ ಅರ್ಥ ಸಂಕರ್ಷಣ ಅಂದರೆ. ಈ ಆಕರ್ಷಣೆಯಲ್ಲಿ ಒಂದು ವಿಶೇಷ ಉಂಟು. ಭಗವಂತ ಆಕರ್ಷಣೆ ಮಾಡ್ತಾನೆ, ತನ್ನ ಕಡೆಗೆ ಎಳೆಯುತ್ತಾನೆ, ಮೋಕ್ಷದ ಕಡೆಗೆ ಎಳೆಯುತ್ತಾನೆ ಸಂಸಾರದಲ್ಲಿ ಇದ್ದವರನ್ನು. ಇವನ ಆಕರ್ಷಣೆಯಲ್ಲಿ ಒಂದು ವೈಶಿಷ್ಟ್ಯ ಉಂಟು. ಭೂಮಿಗೆ ಆಕರ್ಷಣ ಶಕ್ತಿ ಉಂಟೋ ಇಲ್ಲೋ? ನಾವು ಯಾವುದೇ ಪದಾರ್ಥವನ್ನು ಮೇಲೆ ತೂರಿದರೆ ಭೂಮಿ ತನ್ನ ಕಡೆಗೆ ಆಕರ್ಷಣೆ ಮಾಡ್ತದೆ. ಗುರುತ್ವಾಕರ್ಷಣ ಶಕ್ತಿ ಅಂತ ಹೇಳ್ತಾರೆ. ಭೂಮಿಗೆ ಅಂತಹ ಒಂದು ಗುರುತ್ವಾಕರ್ಷಣ ಶಕ್ತಿ ಉಂಟು. ಯಾವುದೇ ಪದಾರ್ಥವನ್ನು ಮೇಲೆ ತೂರಿದರೆ ತನ್ನ ಕಡೆಗೆ ಎಳ್ಕೋತದೆ. ಅದರದು ಸಂಕರ್ಷಣ ಶಕ್ತಿ ಅಲ್ವೇ ಅಂದರೆ ಈ ಭೂಮಿಯಲ್ಲಿರತಕ್ಕಂತಹ ಆಕರ್ಷಣೆ ಎಂಥದ್ದು ಅಂದರೆ ಅಧೋಮುಖವಾದದ್ದು. ಮೇಲೆ ಪದಾರ್ಥವನ್ನು ಒಗೆದರೆ ಅದು ಕೆಳಗಡೆ ಕೆಳಮುಖವಾಗಿ ಎಳ್ಕೋತದೆ. ಆದರೆ ಕೆಳಗಿರುವ ಸಂಸಾರದಲ್ಲಿ, ಭೂಲೋಕದಲ್ಲಿ ಇರತಕ್ಕಂತಹ ಸಂಸಾರಿಗಳು ಭಕ್ತಿಯಿಂದ ಉಪಾಸನೆ ಮಾಡಿದರೆ ಭಗವಂತ ಕರ್ಷಣ ಉತ್ಕರ್ಷ ಮೇಲೆ ಎಳೆಯುತ್ತಾನೆ, ಮೇಲೆ ಮೋಕ್ಷಲೋಕವನ್ನು ಕುರಿತು ನಮಗೆ ಗತಿ ಕೊಡ್ತಾನೆ. ಅವನ ಊರ್ಧ್ವಮುಖವಾದ ಕರ್ಷಣೆ ಭಗವಂತನದು. ಇಂತಹ ವಿಶಿಷ್ಟವಾಗಿರತಕ್ಕಂತಹ ಸಂಕರ್ಷಣ, ಸಮ್ಯಕ್ ಕರ್ಷಣ, ಊರ್ಧ್ವಮುಖದ ಸಂಕರ್ಷಣ ಅವನು. ಆದ್ದರಿಂದ ಇಂತಹ ಭಕ್ತರನ್ನು, ಭೂಲೋಕದಲ್ಲಿ ಸಂಸಾರದಲ್ಲಿ ಆಸಕ್ತರಾದ ಭಕ್ತರನ್ನು ಆಕರ್ಷಿಸಿ ಮೋಕ್ಷ ಪದವಿಯನ್ನು ಕೊಡತಕ್ಕಂಥವ ಅನ್ನುವ ಅರ್ಥದಲ್ಲಿ ಅವನನ್ನು ಸಂಕರ್ಷಣ ಸಂಕರ್ಷಣ ಅಂತ ಕರೆಯುತ್ತಾರೆ. ಇನ್ನು ನಾಲ್ಕನೆಯ ರೂಪ ವಾಸುದೇವ ಅಂತ.
ವಾಸುದೇವ ಅಂದರೆ ಸಾಮಾನ್ಯವಾಗಿ ಇದು ಎಲ್ಲರಿಗೂ ಅರ್ಥ ಗೊತ್ತು, ಗೊತ್ತು ಅಂದರೆ ಗೊತ್ತು, ಇಲ್ಲ ಅಂದರೆ ಇಲ್ಲ. ಸಂಧ್ಯಾವಂದನೆ ಮಾಡುವ ಪ್ರತಿಯೊಬ್ಬರು ಈ ಶ್ಲೋಕವನ್ನು ಹೇಳ್ತಾರೆ. ವಾಸನಾದ್ ವಾಸುದೇವೋಸಿ ವಾಸಿತಂತೆ ಜಗತ್ರಯಂ ಸರ್ವದೇಶ ನಿವಾಸೋಸಿ ವಾಸುದೇವ ನಮೋಸ್ತುತೆ ಅಂತ ಈ ಶ್ಲೋಕವನ್ನು ಸಾಮಾನ್ಯ ಸಂಧ್ಯಾವಂದನೆ ಮಾಡುವ ಎಲ್ಲರೂ ಹೇಳ್ತಾರೆ. ಏನರ್ಥ ಗೊತ್ತಾ? ವಾಸನಾತ್ ವಾಸುದೇವೋಸಿ, ಸರ್ವತ್ರ ವ್ಯಾಪ್ತನಾದ ದೇವರು ಅಂತ. ವಾಸನಾತ್ ಎಲ್ಲ ಕಡೆಗೆ ವಾಸ ಮಾಡಿದ್ದಾನೆ ಅಂತಹ ದೇವರೀತ, ಸರ್ವತ್ರ ವ್ಯಾಪ್ತನಾದವ ಅಂತ. ಸರ್ವದೇಶ ನಿವಾಸೋಸಿ, ಎಲ್ಲ ದೇಶಗಳಲ್ಲಿ ವಾಸ ಮಾಡಿದ್ದಿ, ಆದ್ದರಿಂದ ವಾಸುದೇವ ವಾಸುದೇವ ಅಂತ ನಿನ್ನನ್ನು ಕರೀತಾರೆ. ಇಂತಹ ಸರ್ವತ್ರ ವ್ಯಾಪ್ತನಾದ ವಾಸುದೇವನನ್ನು ನಮಸ್ಕರಿಸ್ತೇನೆ ಅಂತ ಆ ಶ್ಲೋಕದ ಅರ್ಥ. ಹೀಗೆ ಸರ್ವತ್ರ ವ್ಯಾಪ್ತನಾದವ ಅಂತ ಒಂದರ್ಥ. ಇನ್ನು ವಾಸುದೇವ ಅಂತ ಎರಡು ಪ್ರತ್ಯೇಕವಾಗಿರತಕ್ಕಂತಹ ಶಬ್ದಗಳನ್ನು ಮಾಡಿ ಅದರ ಅರ್ಥವನ್ನು ಒಡೆದು ಹೇಳ್ತಾರೆ ಶಾಸ್ತ್ರಕಾರರು. ವಾಸು ವಾಸು ಅಂದರೆ ವಾಸ, ವಾಸ ಮಾಡುವ ಅಂತಲೇ ಅರ್ಥ. ವಸತೀತಿ ವಾಸು, ಸರ್ವತ್ರದಲ್ಲಿ ಅಂತರ್ಯಾಮಿಯಾಗಿ ಒಳಗೆ ಹೊರಗೆ ವ್ಯಾಪ್ತನಾಗಿದ್ದಾನೆ, ಆದ್ದರಿಂದಾಗಿ ಅವನನ್ನು ವಾಸು ವಾಸು ಅಂತ ಕರೀತಾರೆ. ಇನ್ನು ದೇವ ಭಗವಂತ, ನಾವು ದೇವರು ಅಂತೀವಿ. ಯಾಕೆ ದೇವರತು ದೇವರು ಅಂತ ಯಾಕೆ ಅನ್ಬೇಕು ಅವನಿಗೆ ಗೊತ್ತಿಲ್ಲ. ದೇವ ಅಂದರೆ ಆಚಾರ್ಯರು ವಿಶಿಷ್ಟವಾದ ಅರ್ಥವನ್ನು ಹೇಳ್ತಾರೆ. ಆ ದಿವು ಕ್ರೀಡಾಯಾಮ್ ಅನ್ನತಕ್ಕಂತಹ ಕ್ರಿಯಾಪದದಿಂದ ಬಂದ ಶಬ್ದ ಅದು. ಸಾಮಾನ್ಯವಾಗಿ ಕ್ರೀಡಾರ್ಥಕವಾದ ಅರ್ಥ ಒಂದೇ ಹೇಳ್ತಾರೆ. ಆದರೆ ಆಚಾರ್ಯರು ದ್ಯೋತನಾತ್ ವಿಜಯಾತ್ ಕಾಂತ್ಯ ರತ್ಯ ವ್ಯವಹೃತೇರಪಿ ಗತ್ಯಾ ಸ್ತುತ್ಯಾ ಚ ದೇವಾಖ್ಯಂ ಅಂತ ದೇವಶಬ್ದಕ್ಕೆ ಇಷ್ಟು ಅರ್ಥಗಳನ್ನು ಹೇಳ್ತಾರೆ. ದ್ಯುತಿ, ವಿಜಿಗೀಷ, ಕಾಂತಿ, ಕ್ರೀಡಾ, ವ್ಯವಹಾರ, ಗತಿ, ಸ್ತುತಿ, ಇಷ್ಟರ್ಥದಲ್ಲಿ ಆ ದಿವು ಅನ್ನತಕ್ಕಂತಹ ಕ್ರಿಯಾಪದ ನಡೆಯತಕ್ಕಂತಹದ್ದಾಗ್ತದೆ. ದ್ಯುತಿ ದ್ಯೋತನಾತ್ ದೇವ, ದ್ಯೋತನ ಅಂದರೆ ಅದ್ಭುತವಾಗಿರತಕ್ಕಂತಹ ತೇಜೋಪುಂಜ, ಅದು ತೇಜೋಮಯವಾದ ರೂಪವುಳ್ಳವನು ಅನ್ನುವ ಅರ್ಥ ದೇವರು ಅಂದರೆ. ಇನ್ನು ವಿಜಯಾತ್, ವಿಜಯಾತ್ ವಿಜಯ ಅನ್ನುವ ಅರ್ಥ ಸಮಸ್ತ ಜಗತ್ತಿನಲ್ಲಿ ಅವನ ಸರಿಸಮಾನರಾಗಿ ನಿಂತವರಿಲ್ಲ. ಕಾರಣ ಅವನನ್ನು ದೇವರು ದೇವರು ಅಂತ ಕರೆಯುತ್ತಾರೆ.
ಇನ್ನು ಜೀವ ಶಬ್ದ ಇಚ್ಛಾ ಅಂತ ಅರ್ಥ. ಕಾಂತಿ ಅಂದರೆ ಇಚ್ಛಾ, ಸದಿಚ್ಛೆ. ಅವನ ಇಚ್ಛೆ ಎಂದೂ ವ್ಯರ್ಥವಾದದ್ದಿಲ್ಲ. ಅವನು ಸತ್ಯಸಂಕಲ್ಪ, ಆದ್ದರಿಂದಲೂ ಅವನನ್ನು ದೇವರು ಅಂತ ಕರೆಯತಕ್ಕಂಥವರಾಗ್ತಾರೆ. ಕ್ರೀಡಾ, ಆಟ ಆಡುವುದು, ಆನಂದೋದ್ರೇಕದಿಂದ ಜಗತ್ ಸೃಷ್ಟಿಯಾದಿ ವ್ಯಾಪಾರಗಳನ್ನು ಮಾಡತಕ್ಕಂಥವ ಅಂತ ಅರ್ಥದಲ್ಲಿ ಅವನನ್ನು ಅನೇಕ ಚೇತನರನ್ನು ತನ್ನ ಆಟಿಕೆಯ ಸಾಮಾನುಗಳಾಗಿಟ್ಟುಕೊಂಡು ಅದ್ಭುತವಾದ ಪ್ರಪಂಚದ ಆಟವನ್ನು ಆಡುವವ ಅನ್ನುವ ಅರ್ಥದಲ್ಲಿ ಕೂಡ ದೇವರು ಅನ್ನುವ ಅರ್ಥ ಹೆಚ್ಚು ಪ್ರಸಿದ್ಧಿಯಾಗಿರತಕ್ಕಂಥದ್ದು. ವ್ಯವಹಾರ, ಜಗತ್ತಿನ ಎಲ್ಲ ವ್ಯವಹಾರಗಳನ್ನು ತಾನೇ ತಾನಾಗಿ ಸೇವ್ಯ ಸೇವಕ ಎಲ್ಲ ತಾನೇ ತಾನಾಗಿ ತನ್ನ ಈ ಕ್ರೀಡೆಗಳನ್ನು ಮಾಡುತ್ತಾ ಇದ್ದಾನೆ. ಆದ್ದರಿಂದ ಎಲ್ಲ ವ್ಯವಹಾರವನ್ನು ಮಾಡುವವನು ಯಾರೋ ಅವನು ದೇವರು ಅಂತ ತಿಳಿತಾರೆ. ಸ್ತುತಿಷು, ಎಲ್ಲರಿಂದ ಸ್ತೋತ್ರ ಮಾಡಿಸಿಕೊಳ್ಳಲ್ಪಡುವವ. ಸಮಗ್ರ ವಾಂಗ್ಮಯ, ವೇದಗಳು, ಉಪನಿಷತ್ತುಗಳು, ಇತಿಹಾಸ ಗ್ರಂಥಗಳಾಗಿರತಕ್ಕಂತಹ ಮಹಾಭಾರತ, ರಾಮಾಯಣ, ಪಂಚರಾತ್ರ, ಸಮಗ್ರ ಪುರಾಣಗಳು, ಎಲ್ಲ ವಾಂಗ್ಮಯ ಪ್ರಪಂಚದಲ್ಲಿ ಯಾರು ಸ್ತುತನಾಗಿದ್ದಾನೋ, ಆದೌ ಅಂತೇ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದೌ ಅಂತೇ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ ಅಂತ ವ್ಯಾಸರು ಹೇಳ್ತಾರೆ. ಹೀಗೆ ಸಕಲ ವಾಂಗ್ಮಯ ಪ್ರಪಂಚದಲ್ಲಿ ಯಾವನು ಸರ್ವೋತ್ತಮತ್ವೇನ ಸ್ತುತನಾಗಿದ್ದಾನೋ ಅವನು ದೇವರು. ದೇವರು ಅಂದರೆ ಇಷ್ಟು ಅರ್ಥಗಳನ್ನು ಹೇಳ್ತಾರೆ. ಗತಿ, ಸರ್ವ ವಿಷಯಕವಾದ ಜ್ಞಾನ ಸದಾ ಸರ್ವಕಾಲದಲ್ಲಿ ಯಾವನಿಗೂ ಉಂಟೋ ಅವನು ದೇವರು, ಸರ್ವಜ್ಞ ಅಂತ ಅರ್ಥ. ಹೀಗೆ ಅನೇಕ ಅರ್ಥಗಳಲ್ಲಿ ದೇವರು ಅನ್ನತಕ್ಕಂಥದ್ದು ಹೇಳಲ್ಪಡುತ್ತದೆ. ದೇವ ಶಬ್ದ ಇಷ್ಟು ಅರ್ಥಗಳುಂಟು. ಕಾರಣ, ವಾಸು ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ, ಸರ್ವರಿಂದ ಸ್ತುತನಾಗಿದ್ದಾನೆ, ಸರ್ವರಿಂದ ತಾನು ಮೇಲಿದ್ದಾನೆ, ಸತ್ಯಸಂಕಲ್ಪನಾಗಿದ್ದಾನೆ, ತೇಜೋ ರೂಪನಾಗಿದ್ದಾನೆ. ಯಾರೋ ಅವನು ವಾಸುದೇವ ಅನ್ನುವ ಅರ್ಥ. ಇಷ್ಟು ವಿಸ್ತೃತವಾಗಿರತಕ್ಕಂತಹ ಅರ್ಥವನ್ನು ಶಾಸ್ತ್ರಕಾರರು ವಾಸುದೇವ ಶಬ್ದಕ್ಕೆ ತಿಳಿಸತಕ್ಕಂಥವರಾಗ್ತಾರೆ. ಮತ್ತು ವಾಸುಹು ಅಂದರೆ ಹೊಸ ಆಚ್ಛಾದನೆ ಅಂತ ಒಂದು ಕ್ರಿಯಾಪದ. ಅವನ ವಿಷಯಕವಾಗಿರತಕ್ಕಂತಹ ಜ್ಞಾನವನ್ನು ಸಾಮಾನ್ಯವಾಗಿ ಕೊಡದೆ ಮುಚ್ಚಿಟ್ಟುಕೊಳ್ಳುವವ ಅನ್ನುವ ಅರ್ಥದಲ್ಲಿ ವಾಸು ಅನ್ನತಕ್ಕಂತಹ ಶಬ್ದ ತೆರೆದುಕೊಳ್ಳುತ್ತದೆ. ಹೊಸ ಆಚ್ಛಾದನೆ, ಮುಚ್ಚಿಟ್ಟುಕೊಳ್ಳುವವ. ಸಾಮಾನ್ಯವಾಗಿ ಸಾಧಕರಲ್ಲದವರಿಗೆ ಅವನ ಸ್ವರೂಪ ತಿಳಿಯೋದಿಲ್ಲ, ತಿಳಿಯಗೊಡೋದಿಲ್ಲ. ಅವನು ಅಜ್ಞಾನವನ್ನು ಅವನೇ ಕೊಡ್ತಾನೆ, ಜ್ಞಾನವನ್ನು ಅವನೇ ಕೊಡ್ತಾನೆ. ಹೀಗೆ ಅಜ್ಞಾನಾವಸ್ಥೆಯಲ್ಲಿರ್ತಕ್ಕಂತಹ ಸಂಸಾರಿಗಳಿಗೆ ತಾನು ಕಾಣದೆ ಮುಚ್ಚಿಟ್ಟುಕೊಂಡು ಅವರ ಸಾಧನೆಯನ್ನು ಮಾಡಿಸಿ ಸಾಧನೆಯ ಪರಾಕಾಷ್ಠತೆಯಲ್ಲಿ ಅವರಿಗೆ ತಾನು ದೇವಯತಿ, ತನ್ನನ್ನು ತಾನು ತೋರಿಸ್ತಾನೆ. ಜ್ಞಾನ ಕೊಟ್ಟು ತಾನೇ ತೋರಿಸ್ತಾನೆ. ಜ್ಞಾನ ಇಲ್ಲದ ಅಜ್ಞಾನಾವಸ್ಥೆಯಲ್ಲಿ ವಾಸಯತಿ, ತಾನು ಮುಚ್ಚಿಟ್ಟುಕೊಳ್ತಾನೆ, ತನ್ನ ಸ್ವರೂಪವನ್ನು ತೋರಿಸೋಲ್ಲ. ಜ್ಞಾನವನ್ನು ಕೊಟ್ಟು ಸಾಧನವನ್ನು ಮಾಡಿಸಿ ಆ ಸಾಧನೆಯ ಪರಾಕಾಷ್ಠೆಯಲ್ಲಿ ಅವರಿಗೆ ದೇವಯತಿ, ತನ್ನ ರೂಪವನ್ನು ತೋರಿಸ್ತಾನೆ. ಆದ್ದರಿಂದಲೂ ಕೂಡ ಅವನನ್ನು ವಾಸುದೇವ ವಾಸುದೇವ ಅಂತ ಕರೆಯುತ್ತಾರೆ. ಹೀಗೆ ವಾಸುದೇವ ಸರ್ವ ಶಬ್ದಕ್ಕೂ ಕೂಡ ಅನೇಕ ವಿಧವಾದ ಅರ್ಥಗಳನ್ನು ಹೇಳ್ತಾರೆ. ಇನ್ನು ಶ್ರೀಮದ್ ಭಾಗವತದಲ್ಲಿ ಹೇಳುವಂತೆ ಸತ್ವಂ ವಿಶುದ್ಧಂ ವಸುದೇವ ಸಂಜ್ಞಿತಂ ಅಂತ ಚತುರ್ಥ ಸ್ಕಂದ ಭಾಗವತದಲ್ಲಿ ಶುಕಾಚಾರ್ಯ ಹೇಳ್ತಾರೆ. ವಸುದೇವ ವಸುದೇವ ಅಂದರೆ ಶುದ್ಧವಾದ ಅಂತಃಕರಣ, ನಿರ್ಮಲವಾಗಿರತಕ್ಕಂತಹ ಅಂತಃಕರಣವನ್ನು ವಸುದೇವ ಅಂತ ಕರೆಯುತ್ತಾರೆ. ಇಂತಹ ಶುದ್ಧವಾದ ಅಂತಃಕರಣಕ್ಕೆ ಅವನು ಗೋಚರನಾಗ್ತಾನೆ. ಅಂತಃಕರಣದಲ್ಲಿ ದೋಷಗಳಿದ್ದರೆ ಭಗವಂತ ಕಾಣಲ್ಲ. ನಿರ್ಮಲವಾದ ಅಂತಃಕರಣದಲ್ಲಿ ಮಾತ್ರ ಅವನು ಕಾಣತಕ್ಕಂಥವ. ಕಾರಣ, ಇಂತಹ ನಿರ್ಮಲವಾದ ಅಂತಃಕರಣದಲ್ಲಿ ಗೋಚರನಾಗತಕ್ಕಂಥವ ವಾಸುದೇವ. ವಸುದೇವ ಶುದ್ಧ ಅಂತಃಕರಣ, ವಾಸುದೇವ ಶುದ್ಧ ಅಂತಃಕರಣದಲ್ಲಿ ಕಾಣಿಸುವ ರೂಪ ವಾಸುದೇವ ಅಂತ. ಹೀಗೆ ನಿರ್ವಚನವನ್ನು ಅನೇಕ ಬಗೆಯಲ್ಲಿ ಈ ವಾಸುದೇವ ಶಬ್ದಕ್ಕೂ ಹೇಳ್ತಾರೆ ಶಾಸ್ತ್ರಕಾರರು. ಇನ್ನು ಐದನೆಯ ರೂಪ ನಾರಾಯಣ ಅನ್ನತಕ್ಕಂತಹ ರೂಪ. ನಾರಾಯಣ ಶಬ್ದದ ನಿರ್ವಚನವನ್ನು ನಾವು ನಾಳೆಯ ದಿನ ವಿಶೇಷವಾಗಿ ಚಿಂತನೆಗೆ ತಂದುಕೊಳ್ಳೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.